ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾಂಜಲಿ. ನೀವು ನೋಡ್ತಿದ್ದೀರಾ Knowledge is Power Kannada channel. ವೀಕ್ಷಕರೇ, ಈ ಚಳಿಗಾಲದಲ್ಲಿ ಎಂಥವ್ರಿಗೂ ಸ್ಕಿನ್ ಡಲ್ ಆಗುತ್ತೆ ಮತ್ತು ಚರ್ಮ ತನ್ನ ಕಾಂತಿಯನ್ನು ಕಳ್ಕೊಳ್ಳುತ್ತೆ. ಏಕೆಂದರೆ ತುಂಬ ಚಳಿಗೆ ಸ್ಕಿನ್ ಆಟೋಮೆಟಿಕ್ಕಾಗಿ ಡಲ್ ಆಗೇ ಆಗುತ್ತೆ. ಸೊ ಇದರಿಂದ ಹೆಂಗೆ ಪ್ರಿವೆಂಟ್ ಆಗೋದು ಮತ್ತು ಈ ಚಳಿಯಿಂದ ಹೆಂಗೆ ಸೆಕ್ಯೂರ್ ಮಾಡ್ಕೊಳ್ಳೋದು ನಮ್ಮ ಸ್ಕಿನ್ ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇಲ್ಲಿ ನಾನು ಯಾವುದೇ ಅಂಗಡಿಯಿಂದ ತಂದಿರೋ ಹಿಟ್ಟನ್ನ ಬಳಸ್ತಾ ಇಲ್ಲ, ನಾನೇ ಓನಾಗಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಒಂದು ಸಣ್ಣ ಜಾರ್ಗೆ ಕಡಲೆಬೇಳೆ, ಚೆನ್ನಾಗಿ ಒಣಗಿಸಿರೋ ಕಡಲೆಬೇಳೆನ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೋಬೇಕು. ನಾವು ಮುಖ್ಯವಾಗಿ ಆರೋಗ್ಯವಾಗಿರಬೇಕು ಅಂದರೆ ನಮ್ಮ ಸ್ಕಿನ್ ಆರೋಗ್ಯವಾಗಿರಬೇಕು. ನಮ್ಮ ಸ್ಕಿನ್ ಯಾವಾಗ ಆರೋಗ್ಯನ ಕಳ್ಕೊಳ್ಳುತ್ತೋ ಆಟೋಮೆಟಿಕ್ಕಾಗಿ ನಮ್ಮ ದೇಹದ ಆರೋಗ್ಯನೂ ಕಳ್ಕೊಳ್ಳುತ್ತೆ. ನಮ್ಮ ದೇಹದ ಮೇಲ್ಮೈ ಹೊದಿಕೆ ಅಂದರೆ ಚರ್ಮ. ಈ ಚರ್ಮ ಯಾವಾಗಲೂ ಸುರಕ್ಷಿತವಾಗಿ ಇದ್ದಷ್ಟು ನಮ್ಮ ದೇಹ ಆರೋಗ್ಯವಾಗಿರುತ್ತೆ. ಆರೋಗ್ಯವಾಗಿರೋದು ಅಂದರೆ ನಾವು ಬ್ಯೂಟಿಫುಲ್ಲಾಗಿ ಕಾಣೋದು ಅಥವಾ ಸ್ಕಿನ್ ಫುಲ್ ಶೈನಿಂಗ್ ಆಗಿದ್ದರೆ ಮಾತ್ರ ಆರೋಗ್ಯವಾಗಿದೆ ಅಂತ ಅಲ್ಲ. ಚರ್ಮದ ಮೇಲಿನ ಜೀವಸತ್ವಗಳು ಜೀವಂತವಾಗಿ ಇದ್ದು ಚರ್ಮವನ್ನು ಕಾಂತಿಯುತವಾಗಿ ಇಟ್ಟಿರಬೇಕು. ಚರ್ಮದ ಮೇಲಿನ ಡಿಟಾಕ್ಸ್ ಎಲ್ಲ ಹೋಗಿ, ಅಂದರೆ ಚರ್ಮದ ಮೇಲಿನ ಅಶುದ್ಧತೆ ಹೋಗಿ ಶುದ್ಧವಾಗಿರಬೇಕು. ಹೀಗೆ ನುಣ್ಣಗೆ ರುಬ್ಬಿಟ್ಕೊಂಡ ಕಡಲೆಬೇಳೆನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಮತ್ತು ಅದಕ್ಕೆ ನಾವು ಯಾವ ಬೌಲಲ್ಲಿ ತಗೊಂಡಿರ್ತೀವೋ ಕಡಲೆಬೇಳೆನ ಅದೇ ಬೌಲಲ್ಲಿ ಕಾಲು ಭಾಗದಷ್ಟು ಮೆಂತ್ಯನ ತಗೊಂಡು ಅದನ್ನು ಸಹ ನುಣ್ಣಗೆ ರುಬ್ಕೋಬೇಕು. ಎರಡನ್ನೂ ನುಣ್ಣಗೆ ರುಬ್ಬಿದ ಮೇಲೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಡಲೆಬೇಳೆ ಮತ್ತು ಮೆಂತ್ಯ ಎರಡೂ ಸಹ ಚರ್ಮಕ್ಕೆ ತುಂಬ ಒಳ್ಳೆಯದು. ಚರ್ಮದ ಮೇಲಿರುವ ಕಪ್ಪು ಚುಕ್ಕೆಗಳು, ಸೂರ್ಯನ ಕಿರಣಗಳಿಂದ ಹಾನಿಗೊಳಗಾದ ಚರ್ಮ, ಸುಕ್ಕುಗಳನ್ನು ಹೋಗಲಾಡಿಸಲು ಈ ಕಡಲೆ ಹಿಟ್ಟು ತುಂಬ ಸಹಾಯ ಮಾಡುತ್ತೆ. ಹಾಗೇ ಸಹ ಮೆಂತ್ಯನೂ ಕೂಡ ಚರ್ಮವನ್ನು ತುಂಬ ಸಾಫ್ಟ್ ಮಾಡುತ್ತೆ ಮತ್ತು ಯಾವಾಗಲೂ ಹೈಡ್ರೇಟ್ ಆಗಿರುವಂತೆ ನೋಡಿಕೊಳ್ಳುತ್ತೆ. ಇದು ಸೂರ್ಯನ ಕಿರಣದಿಂದ ಉಂಟಾದ ಕಪ್ಪು ಕಲೆಗಳನ್ನು ಸಹ ನಿವಾರಿಸಿ ಚರ್ಮಕ್ಕೆ ತುಂಬ ಹೊಳಪನ್ನು ನೀಡುತ್ತೆ. ಈ ಕಡಲೆ ಹಿಟ್ಟು ಮತ್ತು ಮೆಂತ್ಯದ ಪುಡಿ ಎರಡು ಮಿಕ್ಸ್ ಮಾಡಿದ ಮೇಲೆ ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಕಸ್ತೂರಿ ಅರಿಶಿನ ಕಸ್ತೂರಿ ಅರಿಶಿಣನ ಹಾಕಬೇಕು. ಈ ಕಸ್ತೂರಿ ಅರಿಶಿಣ ಚರ್ಮಕ್ಕೆ ತುಂಬ ಒಳ್ಳೆಯದು. ಇದು ಕೂಡ ಚರ್ಮವನ್ನು ಕಾಂತಿಯುತವಾಗಿಡುತ್ತೆ.
ಈ ಮೂರೂ ಸಹ ಚರ್ಮವನ್ನು ಆರೋಗ್ಯವಾಗಿಟ್ಟು ಅದನ್ನು ಕಾಂತಿಯುತವಾಗಿಡುತ್ತೆ. ಈ ಚಳಿಗಾಲದಲ್ಲಿ ಈ ಪೌಡ್ರನ್ನ ಯೂಸ್ ಮಾಡಿ ನಾವು ಸ್ನಾನ ಮಾಡೋದ್ರಿಂದ ತುಂಬ ಹೆಲ್ಪ್ಫುಲ್. ಈಗ ನಾನಿಲ್ಲಿ ಒಂದು ಬೌಲ್ಗೆ ಎಷ್ಟು ಬೇಕೋ ಅಷ್ಟು ಆ ಪೌಡ್ರ್ ಹಾಕೋತಿದ್ದೀನಿ. ಪೌಡ್ರಿಗೆ ಹಾಲು, ಹಸಿ ಹಾಲನ್ನು ಹಾಕೋತಾ ಇದ್ದೀನಿ. ನೀವು ಹಾಲಾದರೂ ಹಾಕ್ಕೋಬೋದು, ಎಳ್ನೀರು ಎಳ್ನೀರಾದರೂ ಹಾಕ್ಕೋಬೋದು, ಇಲ್ಲ ಅಂದರೆ ನೀರು, ತಣ್ಣೀರು ಹಾಕ್ಕೊಂಡು ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಲಿ ಮಿಕ್ಸ್ ಮಾಡಿಕೊಂಡು ಬಾಡಿಗೆ ಅಪ್ಲೈ ಮಾಡಬೇಕು. ಈ ಪೌಡರ್ ರೆಡಿ ಆದಮೇಲೆ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿಟ್ಕೊಳ್ಳಿ. ಬೇಕಾದಾಗ ಎಷ್ಟು ಬೇಕೋ ಅಷ್ಟು ಬೇರೆ ಬೌಲ್ಗೆ ತೆಕ್ಕೊಂಡು ಯೂಸ್ ಮಾಡ್ಕೊಳ್ಳಿ. ನಾವು ಕೆಮಿಕಲ್ ಸೋಪ್ ಯೂಸ್ ಮಾಡೋದಕ್ಕಿಂತ the best way ಇದು. ಈ ಪೌಡರ್ ರೆಡಿ ಆದಮೇಲೆ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳಿ. ಮತ್ತು ನೀವು ಸ್ನಾನ ಮಾಡಬೇಕಾದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪೌಡ್ರನ್ನ ಮಾತ್ರ ಬೇರೆ ಬೌಲ್ಗೆ ತೆಕ್ಕೊಂಡು ಅದನ್ನು ನೀರು ಅಥವಾ ಹಾಲಲ್ಲಿ ಮಿಕ್ಸ್ ಮಾಡಿ ಸ್ನಾನ ಮಾಡಿ. ಯಾಕಂದರೆ ಈ ಪೌಡ್ರಿಗೆ ನೀರು ಬಿದ್ದರೆ ಬೇಗ ಹಾಳಾಗೋಗುತ್ತೆ. ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಕ್ಕೊಂಡು ಯೂಸ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.